ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರೋ ನನ್ನ ಚಾನಲ್ನ ವಿಡಿಯೋಗಳನ್ನ ಹಾಗೆ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಹಾಗೆ ನಾನಿವತ್ತು ನಾವು ಟ್ರೆಕ್ಕಿಂಗು ಅಂದರೆ ಕರ್ನಾಟಕದಲ್ಲಿ ನಾವು ಟ್ರೆಕ್ಕಿಂಗ್ ಮಾಡೋಕ್ಕಿಂತ ಮುಂಚೆ ನಾವು ಎಲ್ಲ ಆನ್ಲೈನ್ ರಿಜಿಸ್ಟ್ರೇಷನ್ನೇ ಮಾಡಿಬಿಟ್ಟಿದ್ದಾರೆ. ಹಾಗೆ ನಾವು ಏನಂದರೆ ಮೊದಲಾಗಿದೆ ನಾವು ಕರ್ನಾಟಕದಲ್ಲಿ ಟ್ರೆಕ್ಕಿಂಗ್ ಮಾಡಬೇಕು ಅಂದಿದ್ರೆ ಆ ಪ್ಲೇಸ್ಗೆ ಹೋಗಿ ಅಲ್ಲೋಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ನಾವು ಎಂಟ್ರಿ ಫೀಸ್ ಕೊಟ್ಟು ಟ್ರೆಕ್ಕಿಂಗ್ ಮಾಡ್ತಿದ್ದೋ. ಆದರೆ ಇವಾಗ ಏನು ಮಾಡ್ಬಿಟ್ಟಿದ್ದಾರೆ ಅಂದರೆ ಎಲ್ಲ ಆನ್ಲೈನ್ ಮಾಡಿಬಿಟ್ಟಿದ್ದಾರೆ. ಕರ್ನಾಟಕ, ಆಲ್ ಓವರ್ ಕರ್ನಾಟಕ ಯಾವ್ಯಾವುದು ಪ್ಲೇಸ್ಗಳು ಟ್ರೆಕ್ಕಿಂಗ್ ಪ್ಲೇಸ್ಗಳು ಇದೆಯೋ ಎಲ್ಲ ಇವಾಗ ಆನ್ಲೈನ್ ಮಾಡಿಬಿಟ್ಟಿದ್ದಾರೆ. ಮೊದಲಾಗಿದ್ರೆ ಕುದುರೆಮುಖ ಮತ್ತು ನೇತ್ರಾವತಿ ಹೆಂಗಿತ್ತು ಅಂದರೆ ಬರೀ ನಾವು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗಿತ್ತು ಅಷ್ಟೇ, ಅಮೌಂಟ್ ಏನು ಪೇ ಮಾಡೋಂಗಿರ್ಲಿಲ್ಲ. ಬರೀ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಅಲ್ಲೋಗಿ ಅಮೌಂಟ್ ಪೇ ಮಾಡಿಬಿಟ್ಟು, ಅದು ಅಲ್ಲದೆ ಅಡಿಷ್ನಲ್ ನಾವು ಗೈಡ್ ಚಾರ್ಜ್ಗೆ 1000 ರೂಪಾಯಿ, ಅಂದರೆ 10 ಜನ ಒಂದು ಗ್ರೂಪ್, 10 ಜನ ಒಂದು ಗ್ರೂಪ್ ಇದ್ದರೆ ಅವರು 1000 ರೂಪಾಯಿ ಪೇ ಮಾಡಬೇಕು. ನೀವು ಇಬ್ಬರಾರ ಹೋಗಿ 5 ಜನರ ಹೋಗಿ ಪರ್ ಗೈಡ್ಗೆ ನೀವು 1000 ರೂಪಾಯಿ ಚಾರ್ಜ್ ಮಾಡೇ ಮಾಡ್ತಾರೆ, ಸರಿನಾ? ಅದೇ ಇವಾಗ ನಾವು ಕರ್ನಾಟಕ, ಆಲ್ ಓವರ್ ಕರ್ನಾಟಕ ನಾವು ಇವಾಗ ನಾವು ಟ್ರೆಕ್ಕಿಂಗ್, ಆನ್ಲೈನ್ ಟ್ರೆಕ್ಕಿಂಗ್ ಮಾಡಬೇಕು ಅಂದರೆ ಒಂದೇ ವೆಬ್ಸೈಟು ಇವಾಗಿರೋದು. ನಾವು ಹೇಳ್ಬೇಕಂದ್ರೆ aranyaviharagovernment.in. ಇದರಲ್ಲೇ ನಾವು ಇವಾಗ ಕರ್ನಾಟಕದ ಎಲ್ಲ ನಾವು ಯಾವ್ದ್ಯಾವ್ದು ಪ್ರವಾಸಿ ತಾಣಗಳನ್ನ ನಾವು ಟ್ರೆಕ್ಕಿಂಗ್ ಮಾಡಬೇಕು ಅಂತ ಅನ್ಕೊಂಡಿದೀವೋ ಅದನ್ನೆಲ್ಲ ನಾವು ಇದರಲ್ಲೇ ಬುಕ್ಕಿಂಗ್ ಮಾಡಬೇಕು. ಯಾವ ಥರ ಬುಕ್ಕಿಂಗ್ ಮಾಡಬೇಕು ಅಂತ ನಾನಿವಾಗ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಯಾವುದೇ ಕಾರಣಕ್ಕೂ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಹಾಗೆ ನನ್ನ ವಿಡಿಯೋನ ಲೈಕ್ ಮಾಡಿ. ಹಾಗೆ ನಿಮ್ಮ ಸ್ಮಾರ್ಟ್ಫೋನ್ ಅಥವಾ ಗೂಗಲ್ ಕ್ರೋಮ್ಗೆ ಹೋಗಿ, ಗೂಗಲ್ ಕ್ರೋಮ್ಗೆ ಹೋಗ್ಬಿಟ್ಟು ಸರ್ಚ್ ಬಾರಲ್ಲಿ ಅರಣ್ಯ ವಿಹಾರ ಟ್ರೆಕ್ಕಿಂಗ್ ಅಂತ ಹೊಡೀರಿ. ಮೊದಲನೇದೇ ಅರಣ್ಯ ವಿಹಾರ ಟ್ರೆಕ್ಕಿಂಗ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಒಂದು ಸ್ವಲ್ಪ ಸ್ಲೋ ಇದೆ ಇಂಟರ್ನೆಟ್ಟು. ಅದಾದಮೇಲೆ ಇಲ್ಲಿ ಲಾಗಿನ್ ಅಂತ ಇದೆ ನೋಡಿ, ಮುಖ್ಯ ಪುಟ, ನಮ್ಮ ಬಗ್ಗೆ, ನಮ್ಮನ್ನು ಸಂಪರ್ಕಿಸಿ, ಶಾಸನಬದ್ಧ ನಿರ್ಬಂಧನೆ ಸೂಚನೆ, ಲಾಗಿನ್. ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ನಿಮ್ದು ಯಾವುದೇ ರೀತಿ ನೀವು ಈ ವೆಬ್ಸೈಟ್ಗೆ ನೀವು ನೋಂದಣಿ ಆಗಿರಲ್ಲ, ಅದಕ್ಕೋಸ್ಕರ ನೀವು ಮೊದಲು ನಿಮ್ಮ ಇಮೇಲ್ನ ನೋಂದಣಿ ಮಾಡ್ಕೋಬೇಕಾಗಿರುತ್ತೆ. ಅದಕ್ಕೋಸ್ಕರ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಇಲ್ಲಿ ಖಾತೆ ಇಲ್ಲವೇ ಅಂತ ಆದಮೇಲೆ ನೋಂದಣಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಂದಣಿಸಿ ಅಂತ ಬಂದಾದ್ಮೇಲೆ ಇಲ್ಲಿ ನಿಮ್ಮ ಹೆಸರು ಹೊಡೀರಿ. ಅದಾದಮೇಲೆ ಮೇಲು, ಆಮೇಲೆ ಮೊಬೈಲ್ ಸಂಖ್ಯೆ. ಅದಾದಮೇಲೆ ಮೊಬೈಲ್ ಸಂಖ್ಯೆ ಹಾಕಾದ್ಮೇಲೆ ನೀವು OTP ಅಂತ ಕೊಡಿರಿ. ನಿಮ್ಮ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಅದಾದಮೇಲೆ ಗುಪ್ತ ಪದ. ಗುಪ್ತ ಪದ ನೀವು ಪಾಸ್ವರ್ಡ್ನ ಇಲ್ಲಿ ಒಂದ್ಸಲ ಹೊಡೆದಾದ್ಮೇಲೆ ತಿರ್ಗಾ ಅದೇ ಪಾಸ್ವರ್ಡ್ನ ದೃಢೀಕರಿಸಿ. ಎರಡು ಪಾಸ್ವರ್ಡು ಮ್ಯಾಚ್ ಇದೆ ಅಂತ ನೋಡಾದ್ಮೇಲೆ ನೋಂದಾಯಿಸಿ ಅಂತ ಕೊಡಿ. ಅದಾದಮೇಲೆ ನಿಮ್ಮ ಮೇಲ್ಗೆ ಮತ್ತು ಮೆಸೇಜ್ಗೆ ಒಂದು ನೋಟಿಫಿಕೇಶನ್ ಬರುತ್ತೆ, ರಿಜಿಸ್ಟ್ರೇಷನ್ ಆಗಿದ್ದೀರಾ ಅಂತ. ಅದಾದಮೇಲೆ ರಿಜಿಸ್ಟ್ರೇಷನ್ ಆದಮೇಲೆ ಲಾಗಿನ್ ಅಂತ ಕ್ಲಿಕ್ ಕೊಡಿ. ಲಾಗಿನ್ ಅಂತ ಆದಮೇಲೆ ನೀವು ಇಲ್ಲಿ ಹಾಗೆ ನೀವು ಲಾಗಿನ್ ಆಗಿ, ನೀವು ನಿಮಗೆ ಪಾಸ್ವರ್ಡ್ ಮತ್ತು ನಿಮ್ಮದು ಐಡಿನ ಹಾಕ್ಬಿಟ್ಟು ಲಾಗಿನ್ ಆಗಿ. ಲಾಗಿನ್ ನಾನು ಆಗಿದ್ದೀನಿ. ಲಾಗಿನ್ ಆದಮೇಲೆ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಬನ್ನಿ. ಸ್ಕ್ರೋಲ್ ಡೌನ್ ಮಾಡ್ಕೊಬಂದಾದ್ಮೇಲೆ ಚಾರಣದ ಲಭ್ಯತೆಗಳನ್ನು ಹುಡುಕಿ. ನೀವು ಇವಾಗ ನಮ್ಮ ಕರ್ನಾಟಕದ ನೀವು ಎಲ್ಲೇ ಟ್ರೆಕ್ಕಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದೆಲ್ಲ ಲೀಸ್ಟು ಇಲ್ಲಿರುತ್ತೆ. ನೀವು ಇವಾಗ ಚಿಕ್ಕಮಂಗ್ಳೂರಲ್ಲಿ ಯಾವ್ದು ಮಾಡಬೇಕು ಅದನ್ನ ಸೆಲೆಕ್ಟ್ ಮಾಡಿ. ಮತ್ತು ಚಿಕ್ಕಮಂಗ್ಳೂರಲ್ಲಿ ಯಾವ್ದ್ಯಾವ್ದು ನೀವು ಟ್ರೆಕ್ಕಿಂಗ್ ಮಾಡಬೇಕು, ಬಂಡಾಜೆ ಫಾಲ್ಸ್ ಆಗಿರ್ಬೋದು, ಎತ್ತಿನ ಭುಜ ಹಾಗೆ ಸುಮಾರು, ಮತ್ತು ಇಲ್ಲೇ ಕುದುರೆಮುಖ ಚಾರಣನೂ ಇಲ್ಲೇ ಐತೆ. ಸುಮಾರು ಆದಷ್ಟು ನಮಗೆ ಯಾವ್ದು ಟ್ರೆಕ್ಕಿಂಗ್ ಮಾಡ್ಬೇಕು ಅಂದ್ಕೊಂಡಿದ್ದೀವೋ ಅದನ್ನು ಇಲ್ಲಿ ನೀವು ಯಾವುದಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ರೋ ಅದನ್ನು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಾದ್ಮೇಲೆ ನಿಮಗೆ ಯಾವ ಡೇಟಿಗೆ ನೀವು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ಡೇಟ್ನ ಸೆಲೆಕ್ಟ್ ಮಾಡಿ ಲಭ್ಯತೆಯನ್ನು ಪರಿಶೀಲಿಸಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಸ್ಲಾಟ್ ಬರುತ್ತೆ. ದಿನಕ್ಕೆ 300 ಸ್ಲಾಟ್ ಇರುತ್ತೆ. ಆ 300 ಸ್ಲಾಟಲ್ಲಿ ನಿಮಗಿನ್ನೂ ಎಷ್ಟು ಸ್ಲಾಟ್ ಐತೆ ಅಂತ ಇಲ್ಲಿ ತೋರಿಸ್ತದೆ. ಇನ್ನು ನಿಮಗೆ ಬ್ಯಾಲೆನ್ಸ್ ಇನ್ನು ಸ್ಲಾಟ್ ಇರೋದು 255 ಅಷ್ಟೇ ಸ್ಲಾಟ್ ಇರೋದು. ದಿನಕ್ಕೆ 300 ಸ್ಲಾಟು, ಅದರಲ್ಲಿ 255 ಸ್ಲಾಟು, ಅದನ್ನು ನೀವು ಬುಕ್ ಮಾಡಬೇಕು. ಹಾಗೆ ನಿಮಗೆ ನೀವು ಟ್ರೆಕ್ಕಿಂಗ್ನ ನೀವು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕಂತ ಗೊತ್ತಾಗಲಿಲ್ಲ ಅಂದರೆ ನಿಮಗೆ ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ KML download ಮಾಡಿ. ಈ KMLನ ಡೌನ್ಲೋಡ್ ಮಾಡಿಕೊಂಡು ನೀವು ಗೂಗಲ್ ಅರ್ತ್ ಡೌನ್ಲೋಡ್ ಮಾಡ್ಕೊಳ್ಳಿ ಆ್ಯಪ್ ಸ್ಟೋರಲ್ಲಿ ಅಥವಾ ಪ್ಲೇಸ್ಟೋರಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡು ಇದನ್ನು ಕ್ಲಿಕ್ ಮಾಡಿದ್ರೆ ನೀವು ಎಲ್ಲಿಂದ ಟ್ರೆಕ್ಕಿಂಗ್ ಮಾಡಬೇಕು ಅನ್ನೋದನ್ನ ಈ KML ನಿಮಗೆ ತೋರಿಸ್ತದೆ. ಅದಾದಮೇಲೆ ಇಲ್ಲಿ ನೀವು ಕ್ಲಿಕ್ ಮಾಡಿ ಸ್ಲಾಟ್ನ ಬುಕ್ ಮಾಡಿ ಅಂತ ಕೊಡಿ. ಬುಕ್ ಮಾಡಿ ಅಂತ ಕೊಟ್ಟಾದಮೇಲೆ ನೀವು ನಿಮ್ಮ ಹೆಸರು, ನಿಮ್ಮದು ವೋಟರ್ ID, ಪಡಿತರ ಚೀಟಿ, ನಿಮ್ಮ ರೇಷನ್ ಕಾರ್ಡು ಮತ್ತು driving licence, PAN card, passport ಅದು ಸೆಲೆಕ್ಟ್ ಮಾಡ್ಕೊಂಡು ಅದರದ್ದು ID number, ನಿಮ್ಮ ವಯಸ್ಸು ಎಷ್ಟು, ನಿಮ್ಮದು ಲಿಂಗ, ಅದಾದಮೇಲೆ ನಿಮ್ಮ ಫೋನ್ ನಂಬರ್ ಕೊಟ್ಟು ಆಮೇಲೆ ನೀವು ಎಷ್ಟು ಜನ ಒಯ್ತೀರೋ ಅಷ್ಟು ಜನ ಮಿನಿಮಮ್ ಇದು 10 ಜನನ ಆ್ಯಡ್ ಮಾಡ್ಬೋದು ಅಷ್ಟೇ ಹೊರತು ಅದ್ರ ಮೇಲೆ ನೀವು ಆ್ಯಡ್ ಮಾಡೋಕ್ಕಾಗಲ್ಲ. ಹಾಗೆ ನೀವು ಯಾರು ಒಯ್ತಾ ಇದ್ದೀರೋ ಮೊದಲಿಗೆ ಅವ್ರ ಹೆಸರು, ನನ್ನ ಹೆಸರೇ ತಗೋತೀನಿ ನಾನು, ಭಾಸ್ಕರ್. ಅದಾದಮೇಲೆ ನೀವು ಯಾವ್ದು ಕೊಡ್ತೀರೋ ಅಥವಾ ವೋಟ್ ಯಾವುದು ನಿಮ್ಮದು ಯಾವ್ದಾದ್ರು ID ಪರವಾಗಿಲ್ಲ, ನಾನು ಪ್ಯಾನ್ ಕಾರ್ಡ್ ತಗೋತೀನಿ, ಅದು ನಂಬರ್ ಹಾಕಿ. ಹಾಗೆ ನಿಮ್ಮ ವಯಸ್ಸು, ಹಾಗೆ ನೀವು ಮೇಲ್ ಆರ್ ಫೀಮೇಲ್, ಅದಾದಮೇಲೆ ಫೋನ್ ನಂಬರ್ ಕೊಟ್ಟಾದಮೇಲೆ ಇಲ್ಲಿ ತೋರಿಸುತ್ತೆ ನಿಮ್ಮ ವಯಸ್ಸು ಹಾಕ್ದಾಗಲೇ ನಿಮಗೆ ಅಮೌಂಟ್ ಇಲ್ಲಿ ಡಿಟೆಕ್ಟ್ ಆಗೋದು. ಓಕೆನಾ? ನೀವೇನಾದರೂ 12 ವರ್ಷದೊಳಗಿರೋರಿಗೆ 150 ರೂಪಾಯಿ ಟ್ರೆಕ್ಕಿಂಗ್ ಮಾಡೋಕ್ಕೆ ಬಂಡಾಜೆನ. ಹಾಗೆ 18 ವರ್ಷದ ಮೇಲ್ಪಟ್ಟವ್ರಿಗೆ 300 ರೂಪಾಯಿ.
ಯಾವುದೇ ಟೈಮ್ ಹೋದ್ರೂ. ಇದನ್ನು ಪಾವತಿಸಿ. ಗರಿಷ್ಠ ಸಂದರ್ಶಕರು ಮೆಂಬರ್ 10 ಓನ್ಲಿ ಅಂದಲ್ಲ ನಾನು ಆವಾಗಲೇ 10 ಜನ ಮಾತ್ರ ಅಂತ, ಅದೇನೆ. ಅದಾದಮೇಲೆ ನೀವು ಕೊಟ್ಟಾದ್ಮೇಲೆ ತಿರ್ಗಾ ಎಷ್ಟು ಜನ ಇನ್ನೂ ಎಷ್ಟು ಜನ ಸೇರಿಸ್ಬೇಕು ಅಷ್ಟು ಜನ ಸೇರಿಸಿ, ಅದಾದಮೇಲೆ OTP ದೃಢೀಕರಣ ಮಾಡ್ಕೊಳ್ಳಿ. ಅದಾದಮೇಲೆ ಇದನ್ನು ಟಿಕ್ ಮಾಡಿ, ಅದಾದಮೇಲೆ ಪಾವತಿಸಿ ಅಂತ ಮುಂದುವರಿಸಿ ಕೊಡಿ. ಅದಾದಮೇಲೆ ನಿಮಗೆ UPI ಕೇಳುತ್ತೆ. ಹಾಗೆ ನಿಮಗೆ UPI or credit card, debit card, net banking ಎಲ್ಲ ತೋರಿಸುತ್ತೆ. ಅದನ್ನು ನೀವು ಆನ್ಲೈನ್ ಪೇಮೆಂಟ್ನ ಮಾಡಿ. ಪೇಮೆಂಟ್ ಮಾಡಾದಮೇಲೆ ನೀವು ಕೆಳಗಡೆಗೆ ಬಂದರೆ ಇಲ್ಲಿ ಮೇಲ್ಗಡೆಗೆ ಇಲ್ಲಿ ನನ್ನ ಬುಕ್ಕಿಂಗ್ ಅಂತ ಇರುತ್ತೆ. ನನ್ನ ಬುಕ್ಕಿಂಗ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಮದು ಬುಕ್ಕಿಂಗ್ ಆಗಿರೋ ಮುಂಬರುವ ಚಾರಣಗಳು, ಅಂದರೆ ಇವಾಗ ನಾನು ಯಾವುದೇ ಸ್ಲಾಟ್ನು ಬುಕ್ ಮಾಡಿಲ್ಲ, ಅದಕ್ಕೋಸ್ಕರ ಯಾವುದೇ ಸ್ಲಾಟ್ಗಳು ಇಲ್ಲಿ ಬುಕ್ಕಿಂಗ್ ತೋರಿಸ್ತಾ ಇಲ್ಲ. ಓಕೆನಾ? ನೀವೇನಾದ್ರೂ ಇಲ್ಲಿ ನೋಡಿ, ಇಲ್ಲಿ ಸಂಪೂರ್ಣಗೊಂಡ ಚಾರಣಗಳು, ಇದು ನಾವು ಹೋಗಿರೋದು ಎರಡೂ ಕಂಪ್ಲೀಟ್ ಆಗಿದೆ, ಅದಕ್ಕೋಸ್ಕರ ಕಂಪ್ಲೀಟಲ್ಲಿ ಇದೆ. ನಾವು ಬಂಡೇಜಿನ ಟ್ರೆಕ್ಕಿಂಗ್ ಮಾಡಿದ್ದೀವಿ, ನೇತ್ರಾವತಿನ ಟ್ರೆಕ್ಕಿಂಗ್ ಮಾಡಿದ್ದೀವಿ. ಓಕೆ, ಅದಕ್ಕೋಸ್ಕರ ಇಲ್ಲಿ ಈ ಸ್ಲಾಟ್ ಇದೆ ಅಷ್ಟೆ. ಇದು ಈ ವಿಡಿಯೋ, ಇದು ಯಾವ ಥರ ಅರಣ್ಯ ವಿಹಾರದಲ್ಲಿ ಬುಕ್ಕಿಂಗ್ ಮಾಡಬೇಕು ಅಂತ. ಹಾಗೆ ನಾವು ಮುಖ್ಯ ಪುಟಕ್ಕೆ ಹೋದರೆ ನಾವೇನಾರ ಕುಮಾರ ಪರ್ವತ ಬುಕ್ ಮಾಡಬೇಕು ಅಂದರೆ ನಾವು ಕೊಡಗು ಬುಕ್ ಮಾಡಿ, ಕೊಡಗುವಿಂದ ಅದು ಅಲ್ಲದೆ ನಮ್ಗೆ ಇವಾಗ ಕುಮಾರ ಪರ್ವತ ಮೂರು ಸೈಡಿಂದ ಮಾಡ್ಬಿಟ್ಟವ್ರೆ. ಇಲ್ಲಿ ನೋಡಿಲ್ಲಿ, ಇಲ್ಲಿ ಬೀದಳ್ಳಿ ಕುಮಾರ ಪರ್ವತ, ಇದು ಸುಬ್ರಹ್ಮಣ್ಯ ಚಾರಣ, ಬೀದಳ್ಳಿ ಚಾರಣ, ಮತ್ತು ಇದು ಕುಕ್ಕೆ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯದಿಂದ ಟ್ರೆಕ್ಕಿಂಗ್ ಮಾಡೋದು. ಇದು ಸಹ ಆನ್ಲೈನ್ ಬುಕ್ಕಿಂಗು. ನಿಮ್ಗೆ ಯಾವ ಡೇಟಿಗೆ ಬೇಕೋ ಅದನ್ನ ಸೆಲೆಕ್ಟ್ ಮಾಡಿ ಹೋಗಿ ಅಷ್ಟೇ. ಇದು ನಮ್ಮ ಕರ್ನಾಟಕದ ಎಲ್ಲ ಕಡೆ ಟ್ರೆಕ್ಕಿಂಗೇ ಇದೆ. ಹಾಗೆ ನಾಗಮಲೆ ಬುಕ್ ಮಾಡಬೇಕು ಅಂದರೆ ಇದಲ್ಲೇ ಬುಕ್ ಮಾಡಬೇಕು ವೆಬ್ಸೈಟಲ್ಲೇ. ಚಾಮರಾಜನಗರ, ನಾಗಮಲೆ, ಮತ್ತು ಡೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಸ್ಲಾಟ್ ನೋಡಿ, ಸ್ಲಾಟ್ ಇತ್ತ ಸ್ಲಾಟ್ ಬುಕ್ ಮಾಡ್ಕೊಂಡು ಹೋಗ್ತಾ ಇರಿ ಅಷ್ಟೇ, ಇನ್ನೇನೂ ಇಲ್ಲ. ಬುಕ್ ಮಾಡಿ ಇದು ಮಾಡಿ. ಹಾಗೆ ನೀವು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಎಲ್ಲಿ ಎಂಡ್ ಮಾಡಬೇಕು, ನಿಮಗೆ KML ನೀಟಾಗಿ ಅದು ಎಷ್ಟು ಕಿಲೋಮೀಟ್ರ್ ಐತೆ ನೋಡಿ, 14 ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಐತೆ. ಅದು ನಿಮ್ಗೆ ಹತ್ತಕ್ಕೆ 8 ಅವರ್ಸ್ ಬೇಕು. ಹಾಗೆ ನಿಮಗೆ ಎಲ್ಲೆಲ್ಲಿಂದ ಮತ್ತು ಚಾರಣದ ಕಠಿಣತೆ ಅಂದರೆ ನಿಮಗೆ ಮಾಡ್ರೇಟಾ ಹೈನಾ ಅದು ಇವೆಲ್ಲ ಇಲ್ಲಿ ನಿಮಗೆ ಮೊದಲೇ ಕೊಟ್ಟಿರ್ತಾರೆ. ಇದನ್ನು ನೋಡಿಕೊಂಡು ಆರಾಮಾಗಿ ಟ್ರೆಕ್ಕಿಂಗ್ ಮಾಡಿ. ಹಾಗೆ ನೀವು ಈ ವೆಬ್ಸೈಟಲ್ಲಿ ಆದಷ್ಟು ಎಲ್ಲ ಬುಕ್ಕಿಂಗ್ ಮಾಡಾದ್ಮೇಲೆ ನೀವು ಏನಾದ್ರು ಟ್ರೆಕ್ಕಿಂಗ್ಗೆ ಹೋಗೋಕ್ಕಾಗಲಿಲ್ಲ, ಏನೋ ಯಾವುದೋ ಒಂದು ಪ್ರಾಬ್ಲಮಿಂದ ಹೋಗೋಕ್ಕಾಗಲಿಲ್ಲ, ನೀವು ಕ್ಯಾನ್ಸಲ್ ಮಾಡಬೇಕು. ಕ್ಯಾನ್ಸಲ್ನ ಮಾಡ್ಬೋದು, ಆದರೆ ನೀವು ಟ್ರೆಕ್ಕಿಂಗ್ಗೆ ಹೋಗೋ 2 ದಿನ ಮುಂಚೆನೇ ಕ್ಯಾನ್ಸಲ್ ಮಾಡಬೇಕು. ಆವಾಗ ಅಮೌಂಟು ಫುಲ್ ರಿಫಂಡ್ ಆಗುತ್ತೆ. ನೀವೇನಾದ್ರೂ ಟ್ರೆಕ್ಕಿಂಗ್ ಮಾಡೋ ಹಿಂದಿನ ದಿನ ಆದರೂ ಕ್ಯಾನ್ಸಲ್ ಮಾಡ್ತೀನಿ ಅಂದರೆ ನಿಜವಾಗ್ಲೂ ಅಮೌಂಟ್ ರಿಫಂಡ್ ಆಗಲ್ಲ. ಸ್ಲಾಟ್ ಕ್ಯಾನ್ಸಲ್ ಆಗುತ್ತೆ, ಆದರೆ ಅಮೌಂಟ್ ರಿಫಂಡ್ ಆಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವೇನಾದರೂ ಕನ್ಫರ್ಮ್ ಆಗಿ ಟ್ರೆಕ್ಕಿಂಗ್ ಮಾಡೇ ಮಾಡ್ತೀರಾ ಅಂದರೆ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ, ಹೋಗಿ. ಇದು ಬೆಸ್ಟ್ ಆಪ್ಷನ್. ನೀವು ಕ್ಯಾನ್ಸಲ್ ಮಾಡಬೇಕು ಅಂದರೆ 2 ದಿವಸಕ್ಕಿಂತ ಮುಂಚೆನೇ ಟ್ರೆಕ್ಕಿಂಗ್ನ ಕ್ಯಾನ್ಸಲ್ ಮಾಡಬೇಕು ಹೊರತು ಅದಕ್ಕೂ ಮುಂಚೆ ನೀವು ಯಾವುದೇ ಕಾರಣಕ್ಕೂ ಇದನ್ನು ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ. ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ, ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದನೆಗಳು.